ಗಣಪತಿ ಹೋಮದೊಂದಿಗೆ ನೀವು ಅಡಮಾನ ಇಟ್ಟ ಬಂಗಾರವನ್ನ ಬಿಡಿಸಿಕೊಳ್ಳುವಂತಾಗಬೇಕು ಅಥವಾ ಬಂಗಾರದ ಒಂದು ಖರೀದಿಯ ಯೋಗ ಫಲಗಳು ಸಿಗಬೇಕು, ಬಂಗಾರದ ವಿಚಾರದಲ್ಲಿ ಅನುಕೂಲವಾಗಬೇಕು ಅನ್ನುವ ಕಾರಣಕ್ಕೆ ಸ್ವರ್ಣಾಕರ್ಷಣ ಭೈರವ ಹೋಮವನ್ನು ಮಾಡ್ತಾ ಇದ್ದೇವೆ.
ದಶೆ, ಸೂಕ್ಷ್ಮ ದಶೆ, ಶನಿ ಪ್ರಭಾವಗಳು ಎಲ್ಲೇ ದೋಷಪೂರಕವಾಗಿದ್ದರೆ ಅದೆಲ್ಲ ಪರಿಹಾರವಾಗಿ ಶನೇಶ್ವರ ಗ್ರಹಾನುಗ್ರಹ ಸಿಗಬೇಕು ಅನ್ನುವ ಕಾರಣದಿಂದ ಶನಿ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಗ್ರಹಚಾರಗಳ ಪರಿಹಾರಕ್ಕೋಸ್ಕರ ನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ.
ಅದರ ಜೊತೆಯಲ್ಲಿ ನೀವು ಮಾರಾಟ ಮಾಡಬೇಕು ಅನ್ಕೊಂಡಿರುವಂತಹ ಭೂಮಿಯಲ್ಲಿ ಅಥವಾ ಖರೀದಿ ಮಾಡಬೇಕು ಅನ್ಕೊಂತಹ ಭೂಮಿ ವ್ಯವಹಾರಗಳು ಅಥವಾ ಯಾವುದೇ ವಿಧದಾದಂತಹ ಭೂಮಿಯ ಸಂಬಂಧಿತವಾದಂತಹ ಸಮಸ್ಯೆಗಳು ನಿಮ್ಮಿದ್ದಲ್ಲಿ ಪಿತ್ರಾರ್ಜಿತ ಆಸ್ತಿ ಭೂಮಿ ವಿಚಾರಗಳಿರಬಹುದು, ಯಾವುದೇ ಭೂಮಿ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಂತಹ ನಿಮಗೆ ಸಂಪೂರ್ಣ ಯಶಸ್ಸನ್ನು ಕೊಡಬೇಕು, ಅಭಿವೃದ್ಧಿಯನ್ನು ಕೊಡಬೇಕು, ಎಲ್ಲ ಸತ್ಕಾರ್ಯಗಳಲ್ಲಿ ನಿರ್ವಿಘ್ನತೆಯನ್ನು ಕೊಡಬೇಕು, ನೀವು ಕೈ ಹಾಕಿದ ಕೆಲಸಗಳೆಲ್ಲ ಯಶಸ್ವಿಯಾಗಿ ಆಗಬೇಕು, ಯಾವುದೇ ರೀತಿಯಾದಂತಹ ತೊಂದರೆ ತಾಪತ್ರಯಗಳಾಗಬಾರದು ಅನ್ನುವಂತಹ ದೃಷ್ಟಿಕೋನ.
ವಿಶೇಷವಾಗಿ ಗಣಪತಿಯಿಂದ ಆರಂಭ, ಈ ವರ್ಷ ಗಣಪತಿಯಿಂದ ಆರಂಭವಾಗಲಿ ಅಂತ ಐಶ್ವರ್ಯ ಮಹಾಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಆಂಗ್ಲ ನೂತನ ಸಂವತ್ಸರದಲ್ಲಿ ಯಾವುದೇ ರೀತಿಯಾದಂಥ 2026 ನಮ್ಮ ಆಂಗ್ಲ ನೂತನ ಸಂವತ್ಸರ ವ್ಯವಹಾರಗಳಿರಲಿ, ಆ ಸಮಸ್ಯೆಗಳು ಪರಿಹಾರವಾಗಬೇಕು ಅನ್ನುವಂತಹ ದೃಷ್ಟಿಯಿಂದ ಭೂವರಾಹ ಸ್ವಾಮಿಯ ಹೋಮವನ್ನು ಮಾಡ್ತಾ ಇದ್ದೇವೆ. ನಿಮ್ಮ ಎಲ್ಲ ರೀತಿಯ ಭೂವರಾಹ ಸ್ವಾಮಿ ಅನುಗ್ರಹದಿಂದ ಎಲ್ಲ ರೀತಿಯ ಒಂದು ಭೂಮಿ ಸಂಬಂಧಪಟ್ಟಂತಹ ಸಮಸ್ಯೆಗಳು ಸಹ ಪರಿಹಾರವಾಗಬೇಕು.
ಸೊ ಈ ಒಂದು ವಿಶೇಷವಾದಂತಹ ಐಶ್ವರ್ಯ ಗಣಪತಿ ಹೋಮವನ್ನ ಪ್ರಪ್ರಥಮವಾಗಿ ನಮ್ಮ ಯಾಗಶಾಲೆಯಲ್ಲಿ ಮಾಡ್ತಾ ಇರತಕ್ಕಂಥದ್ದು.
ಅದರ ಜೊತೆಯಲ್ಲಿ ನಿಮ್ಮೆಲ್ಲರ ಸರ್ಪದೋಷಗಳ ಪರಿಹಾರಕ್ಕೋಸ್ಕರವಾಗಿ ಆಶ್ಲೇಷ ಬಲಿಪೂಜೆ ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ.
ಈ ಒಂದು ವಿಶೇಷವಾದಂತಹ ಐಶ್ವರ್ಯ ಗಣಪತಿ ಹೋಮವನ್ನ ನಾವು ಬಹಳ ವಿಶೇಷವಾದ ದ್ರವ್ಯಗಳಿಂದ ಮಾಡುವಂತಹದ್ದು ಐಶ್ವರ್ಯ ಗಣಪತಿ ಹೋಮ.
ಬಹಳಷ್ಟು ಜನಕ್ಕೆ ಸರ್ಪದೋಷದಿಂದಾಗಿ ವಿವಾಹ ಆಗ್ತಾ ಇಲ್ಲ, ಸರ್ಪದೋಷದಿಂದಾಗಿ ಉದ್ಯೋಗ ಸಿಗ್ತಾ ಇಲ್ಲ, ಸರ್ಪದೋಷದಿಂದ ವ್ಯಾಪಾರ ವ್ಯವಹಾರ ಸಮಸ್ಯೆಗಳು, ಸರ್ಪದೋಷದಿಂದಾಗಿ ಆರೋಗ್ಯ ಬಾಧೆ, ಹೀಗೆ ಸರ್ಪಶಾಪಾತ್ ಕುಲಕ್ಷಯ, ಸರ್ಪಾದಿ ದೋಷಗಳಿಂದಾಗಿ ಏನೇನು ಸಮಸ್ಯೆಗಳನ್ನು ನೀವು ಅನುಭವಿಸ್ತಾ ಇದ್ದೀರೋ ಅದೆಲ್ಲ ಪರಿಹಾರವಾಗಬೇಕು ಅಂತ ಆಶ್ಲೇಷ ಬಲಿಪೂಜೆ ಸರ್ಪಶಾಂತಿ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ.
ಇದ್ರ ಜೊತೆಯಲ್ಲಿ ಸ್ವರ್ಣಾಕರ್ಷಣ ಭೈರವ ಹೋಮ, ಆಶ್ಲೇಷ ಬಲಿ ಪೂಜೆ, ಇಷ್ಟೆಲ್ಲ ಹೋಮಗಳನ್ನ ಮಾಡಿ ಸಂಕಲ್ಪ ಸೇವಾ ಪ್ರಸಾದ ಬಹಳ ವಿಶೇಷವಾಗಿದೆ. ವರ್ಷದ ಆದಿಯಲ್ಲಿ ಒಂಥರ ನ್ಯೂ ಇಯರ್ ಗಿಫ್ಟ್ ತರ ಒಂದು ವಿಶೇಷವಾದಂತಹ ಉಪರತ್ನಗಳ ನವರತ್ನ ಮಾಲೆಯನ್ನ ಕೊಡ್ತಾ ಇದ್ದೇವೆ. 6 ಸೆಟ್ ಉಪರತ್ನ ಇದೆ ಅದರೊಳಗಡೆ.
ವಿಶೇಷವಾಗಿ ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು ಅಂತ ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ.
ನವರತ್ನಗಳದ್ದು 9 × 6, 6 ಸೆಟ್ ಉಪರತ್ನಗಳಿರ್ತಕ್ಕಂಥ ಒಂದು ವಿಶೇಷವಾದಂತಹ ನವರತ್ನ ಮಾಲೆ, ಅದರಲ್ಲಿ ರುದ್ರಾಕ್ಷಿಯು ಸಹ ಅದೇ ರೀತಿದೆಲ್ಲ ಸೇರಿಸಿದ್ದೇವೆ.
ಗುರು ದೋಷ ಗುರು ಬಲ ಸಿಗಬೇಕು, ಗುರು ದೋಷ ಪರಿಹಾರವಾಗಿ ಗುರು ಬಲ ಪ್ರಾಪ್ತಿಯಾಗಬೇಕು ಅನ್ನುವ ಕಾರಣಕ್ಕೆ ಗುರುಶಾಂತಿ ಹೋಮವನ್ನ ಅಷ್ಟಮ ಶನಿ, ಪಂಚಮ ಶನಿ, ಅರ್ಧಾಷ್ಟಮ ಶನಿ,
ಈ ವಿಶೇಷವಾದ ಉಪರತ್ನಗಳ ಮಾಲೆಯನ್ನ ನಾವು ನಾಳೆಯ ಒಂದು ವಿಶೇಷವಾದಂತಹ ಎಲ್ಲ ಹೋಮಗಳಲ್ಲಿ ಇಟ್ಟು ಅದನ್ನ ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತಕ್ಕಂಥದ್ದು. ಸೊ ನೀವು ಧರಿಸುವ ಆ ಒಂದು ಉಪರತ್ನಗಳ ನವರತ್ನ ಮಾಲೆ ಐಶ್ವರ್ಯ ಗಣಪತಿ ಹೋಮ, ಸ್ವರ್ಣಾಕರ್ಷಣ ಭೈರವ ಹೋಮ ಹಾಗೂ ಬಹಳ ವಿಶೇಷವಾಗಿ ನಿಮ್ಮ ಸರ್ಪದೋಷಗಳಲ್ಲಿ ಪರಿಹಾರ ಮಾಡತಕ್ಕಂಥ ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮಾದಿಗಳಲ್ಲಿ ಎನರ್ಜೈಸ್ ಆಗಿರ್ತದೆ. ಎಲ್ಲ ನಿಮ್ಮ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ರೂ ಪರಿಹಾರವಾಗಬೇಕು. ಭೂಮಿಗೆ ಸಂಬಂಧಪಟ್ಟಂತಹ ಸಮಸ್ಯೆ ಇದ್ರೆ ಭೂವರಾಹ ಸ್ವಾಮಿ ಹೋಮದಲ್ಲಿ ಎನರ್ಜೈಸ್ ಆಗಿರುತ್ತೆ. ಸೊ ಆ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ ಅರಿಶಿನವನ್ನು ಹಣೆಯಲ್ಲಿಟ್ಟುಕೊಂಡು, ಹಣೆಗೆ ಹಚ್ಚಿಕೊಂಡು ಆ ಒಂದು ಉಪರತ್ನಗಳ ನವರತ್ನ ಮಾಲೆಯನ್ನ ಕುತ್ತಿಗೆಯಲ್ಲಿ ಧರಿಸಿ ಬಿಟ್ಟರೆ ಸಾಕು. ಚಂದ ಮಾಡಿ ಒಂದು ಬಾಕ್ಸ್ನಲ್ಲಿ ಹಾಕಿ ಕಳಿಸ್ಕೊಡ್ತೇವೆ. ಸೊ ನಿಮಗೆ ಖಂಡಿತವಾಗಿ ಸೋಮವಾರ ನಾವು ಇಲ್ಲಿಂದ, ಭಾನುವಾರ ನಾಳೆ ರಜಾ, ನಾಡಿದ್ದು ಭಾನುವಾರ ರಜಾ, ನಾಳೆ ಶನಿವಾರ ಹೋಮ, ನಾಡಿದ್ದು ಭಾನುವಾರ ರಜೆ ಇರ್ತದೆ. ಸೋಮವಾರ ದಿವಸ ಬೆಳಗ್ಗೆ ನಾವು ಸ್ಪೀಡ್ ಪೋಸ್ಟ್ ಅಲ್ಲಿ ಎಲ್ಲಾ ಪ್ರಸಾದಗಳನ್ನು ಕಳಿಸಿಕೊಡ್ತೇವೆ. ಸೊ ಅದರಿಂದ ಸೋಮವಾರ ಇಲ್ಲಿಂದ ಪ್ರಸಾದ ಎಲ್ಲ ಡಿಸ್ಪ್ಯಾಚ್ ಆಗ್ಬಿಡುತ್ತೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡಿ. ನಮ್ಮ ಸಂಕಲ್ಪ ಸೇವಾ ಶುಲ್ಕ 1251, 1251, 1251, 1251, 1251. ಅಲ್ಲಿ ನಮ್ಮ ಸಂಕಲ್ಪ ಸೇವಾ ಟ್ರಸ್ಟ್ದು QR code ಇರ್ತದೆ, ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ. ಅದನ್ನ ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡಿ. ಪೇಮೆಂಟ್ ಸ್ಕ್ರೀನ್ ಶಾಟ್ ಅನ್ನ ಕಡ್ಡಾಯವಾಗಿ ನಮಗೆ ವಾಟ್ಸಪ್ ಮಾಡಬೇಕಾಗ್ತದೆ. ಸೊ ಅದನ್ನು ನೋಡಿಕೊಂಡು ನಿಮ್ಮ ವಿವರಗಳನ್ನು ಸಹ ವಾಟ್ಸಪ್ ಮಾಡಿದ್ರೆ ಅದನ್ನು ನೋಡಿಕೊಂಡು ಬರೆದುಕೊಳ್ಳಲಾಗ್ತದೆ. ಸಂಕಲ್ಪ ಸೇವೆಗೆ ನಿಮ್ಮ ಹೆಸರು ಸೇರಿಸಿಕೊಳ್ಳಲಾಗಿದೆ ಅಂತ ನಿಮಗೊಂದು ರಿಪ್ಲೈ ಮೆಸೇಜ್ ಬರ್ತದೆ. ಸೊ ಆದ್ರಿಂದ ದಯವಿಟ್ಟು ಬೇಗ ಬೇಗ ನಿಮ್ಮ ವಿವರಗಳನ್ನೆಲ್ಲ ವಾಟ್ಸಪ್ ಮಾಡಿ ನಮಗೆ. ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ. ನಮಗೇನು ಗೊತ್ತಿಲ್ಲ ಗುರುಗಳೇ, ಬರೇ ಹೆಸರು ನಿಮ್ಮ ಅಡ್ರೆಸ್ ಕಳಿಸ್ಕೊಟ್ರೆ ಸಾಕು. ರಾಶಿ ಮಾತ್ರ ಗೊತ್ತು, ಹೆಸರು ರಾಶಿ ಮಾತ್ರ ಕಳಿಸ್ಕೊಡಿ. ಇಲ್ಲ ನಕ್ಷತ್ರ ರಾಶಿ ಗೊತ್ತು, ನಕ್ಷತ್ರ ರಾಶಿ ಹೆಸರು ವಿಳಾಸ ಕಳಿಸ್ಕೊಡಿ. ಗೋತ್ರ ಗೊತ್ತಿದ್ರೆ ಹಾಕಿ, ಗೊತ್ತಿಲ್ಲ ಅಂದ್ರೆ ಬೇಡ. ಸೊ ಒಟ್ಟ ನಿಮ್ಮ ವಿವರಗಳ ಏನ್ ಗೊತ್ತಿದೆ ಅದನ್ನ ನಮ್ಮ ವಾಟ್ಸಪ್ ಮಾಡ್ಕೊಂಡ್ರೆ ನಾಳೆ ಬೆಳಗ್ಗೆ 6 ಗಂಟೆಯಿಂದ 6:30 ಒಳಗಡೆ ಸಂಕಲ್ಪ ಸೇವೆ ಅನ್ನುವಂಥದ್ದು ಆರಂಭವಾಗಲಿದೆ. ಲೈವ್ ಅಲ್ಲಿ ನಾನೇ ಖುದ್ದು ಕೂತ್ಕೊಂಡು ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ನಿಮ್ಮ ಹೆಸರು ಸಂಕಲ್ಪ ಆಗುವುದನ್ನ ನೀವು ಕಣ್ಣಾರೆ ನೋಡಬಹುದು, ಕೇಳಿಸ್ಕೊಳ್ಬಹುದು, ಕಾಣುತ್ತೆ, ಲೈವ್ ಇರುತ್ತೆ ಸಂಕಲ್ಪ ಸೇವೆ. ಆಮೇಲೆ 10:30ಯಿಂದ ಹೋಮಗಳೆಲ್ಲ ಲೈವ್ ಇರುತ್ತೆ. ಎಲ್ಲಾ ಹೋಮಗಳು ಮಧ್ಯಾಹ್ನವರೆಗೂ ಇರ್ತದೆ. ಒಂದು 4 ಗಂಟೆಗಳ ಕಾಲ, 3 ಗಂಟೆ 4 ಗಂಟೆ ಆಶ್ಲೇಷ ಬಲಿ ಎಲ್ಲ ಇದ್ದಾಗ 4 ಗಂಟೆಗಳ ಕಾಲ ಸತತವಾಗಿ ಲೈವ್ ಇರ್ತದೆ, ಯಾವುದೇ ಕಟ್ಟಿಲ್ಲದೆ ಸತತವಾಗಿ ಲೈವ್ ಇರ್ತದೆ. ಸೊ ಎಲ್ಲಾ ಹೋಮ ಎಲ್ಲ ಮುಗಿದ ಮೇಲೆ ಸಂಜೆ ನಾವು ರಾತ್ರಿ ಆ ಹೋಮದ ಭಸ್ಮವನ್ನೆಲ್ಲ ಶೇಖರಿಸಿ ಪ್ಯಾಕ್ ಮಾಡಿ ಭಾನುವಾರ ಎಲ್ಲ ಪ್ಯಾಕ್ ಮಾಡಲಾಗ್ತದೆ. ಸೋಮವಾರ ದಿವಸ ನಾವು ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ, ಭಾನುವಾರ ಗೌರ್ಮೆಂಟ್ ಹಾಲಿಡೇ ಆದ್ರಿಂದ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ಬೇಗ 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 ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ 6361335497 ಈ ನಂಬರ್ಗೆ ವಾಟ್ಸಪ್ ಮಾಡಬಹುದು, ಕರೆ ಮಾಡಬಹುದು. ಇನ್ನೂ ಒಂದು ನಂಬರ್ ಇದೆ 9113295125, ಈ ನಂಬರ್ಗೂ ಸಹ ನೀವು ವಿವರಗಳನ್ನು ಕಳಿಸಬಹುದು, ವಾಟ್ಸಪ್ ಮಾಡಬಹುದು, ಕಾಲ್ ಮಾಡಬಹುದು. ನೀವು ಮಂಡಲ ರಚನೆಯನ್ನ, ಆಶ್ಲೇಷ ಬಲಿ ಮಂಡಲ ರಚನೆ ಹಾಗೂ ಮಹಾಗಣಪತಿ ಇತ್ಯಾದಿ ಎಲ್ಲ ಮಂಡಲ ರಚನೆಯನ್ನು ನೀವು ನೋಡ್ತಾ ಇರ್ತೀರಿ. ಸೊ ಆದ್ರಿಂದ ಈ ಒಂದು ವಿಶೇಷವಾದಂತಹ ಲೈವ್ ಹೋಮಗಳಲ್ಲಿ ನಿಮ್ಮ ಹೆಸರನ್ನ ಸಂಕಲ್ಪ ಸೇವೆಗೆ ಕೊಡಬೇಕು ಅನ್ಕೊಂಡವರು ಖಂಡಿತವಾಗಿ ಅವಕಾಶ ಇದೆ. ಸ್ಕ್ರೀನ್ ಮೇಲೆ ಕಾಣುವಂತಹ ವಿವರಗಳಿಗೆ ನಂಬರ್ಗಳಿಗೆ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಂಡ್ರಾಯ್ತು. ಉಪರತ್ನಗಳ 6 ಸೆಟ್, 1 ಸೆಟ್ ಅಲ್ಲ, 2 ಸೆಟ್ ಅಲ್ಲ, 3 ಸೆಟ್ ಅಲ್ಲ, 6 ಸೆಟ್ ಉಪರತ್ನಗಳಿರುತ್ತದೆ. ಸೊ ಆ 6 ಸೆಟ್ ಉಪರತ್ನಗಳ ಒಂದು ನವರತ್ನ ಮಾಲೆಯನ್ನ ನಾವು ನಾಳೆಯ ದಿವಸ ಐಶ್ವರ್ಯ ಗಣಪತಿ ಹೋಮ, ಸ್ವರ್ಣಾಕರ್ಷಣ ಭೈರವ ಹೋಮ, ಭೂ ಲಕ್ಷ್ಮೀ ಭೂವರಾಹ ಸ್ವಾಮಿಯ ಹೋಮ, ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಾದಿಗಳೆಲ್ಲದನ್ನಿಟ್ಟು ಎನರ್ಜೈಸ್ ಮಾಡಿ ನಾವು ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಕಳುಹಿಸಿಕೊಡ್ತಕ್ಕಂಥದ್ದಾಗಿರ್ತದೆ. ಸೊ ದಯವಿಟ್ಟು ದಯವಿಟ್ಟು ಇಂಥ ಒಂದು ಅದ್ಭುತವಾದ ಪ್ರಸಾದ, ಅದ್ಭುತವಾದಂತಹ ಒಂದು ದೇವತಾ ಕಾರ್ಯಗಳನ್ನ ಮಿಸ್ ಮಾಡ್ಕೊಳ್ಬೇಡಿ. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ವಾಟ್ಸಪ್ ಮಾಡ್ಕೊಳ್ಳಿ. ಏನಾರು ಅನುಮಾನ ಇದ್ರೆ ನಮಗೆ ಕರೆ ಮಾಡಿ, ನಮ್ಮ ಹತ್ರ ಮಾತಾಡಿ, ಎಲ್ಲ ವಿಚಾರಗಳನ್ನ ತಿಳ್ಕೊಳ್ಳಿ. ಖಂಡಿತವಾಗಿ ಒಳ್ಳೇದಾಗ್ಲಿ.
ವೀಕ್ಷಕರೇ, ನಾಳೆ ಅಂದ್ರೆ 3ನೇ ತಾರೀಕು ಶನಿವಾರ ಹುಣ್ಣಿಮೆಯ ದಿವಸ ನಾಳೆ ನಮ್ಮ ಯಾಗಶಾಲೆಯಲ್ಲಿ ಬಹಳ ವಿಶೇಷವಾದಂತಹ ದೇವತಾರಾಧನೆಗಳನ್ನು ಮಾಡಲಾಗ್ತಾ ಇದೆ. ಆಂಗ್ಲ ನೂತನ ಸಂವತ್ಸರ ಏನು ಆರಂಭವಾಗಿದೆ, ಆರಂಭಗಳು ಯಾವಾಗಲೂ ಮಹಾಗಣಪತಿಯಿಂದ ಆಗಬೇಕು ಅಂತ ಈ ಬಾರಿ ವಿಶೇಷವಾಗಿ ನಾವು ಐಶ್ವರ್ಯ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಐಶ್ವರ್ಯ ಗಣಪತಿ ಹೋಮದೊಂದಿಗೆ ನೀವು ಅಡಮಾನ ಇಟ್ಟ ಬಂಗಾರವನ್ನ ಬಿಡಿಸಿಕೊಳ್ಳುವಂತಾಗಬೇಕು ಅಥವಾ ಬಂಗಾರದ ಒಂದು ಖರೀದಿಯ ಯೋಗ ಫಲಗಳು ಸಿಗಬೇಕು, ಬಂಗಾರದ ವಿಚಾರದಲ್ಲಿ ಅನುಕೂಲವಾಗಬೇಕು ಅನ್ನುವ ಕಾರಣಕ್ಕೆ ಸ್ವರ್ಣಾಕರ್ಷಣ ಭೈರವ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ನೀವು ಮಾರಾಟ ಮಾಡಬೇಕು ಅನ್ಕೊಂಡಿರುವಂತಹ ಭೂಮಿಯಲ್ಲಿ ಅಥವಾ ಖರೀದಿ ಮಾಡಬೇಕು ಅನ್ಕೊಂತಹ ಭೂಮಿ ವ್ಯವಹಾರಗಳು ಅಥವಾ ಯಾವುದೇ ವಿಧದಾದಂತಹ ಭೂಮಿಯ ಸಂಬಂಧಿತವಾದಂತಹ ಸಮಸ್ಯೆಗಳು ನಿಮಿದ್ದಲ್ಲಿ, ಪಿತ್ರಾರ್ಜಿತ ಆಸ್ತಿ ಭೂಮಿ ವಿಚಾರಗಳಿರಬಹುದು, ಯಾವುದೇ ಭೂಮಿ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಂತಹ ವ್ಯವಹಾರಗಳಿರಲಿ, ಆ ಸಮಸ್ಯೆಗಳು ಪರಿಹಾರವಾಗಬೇಕು ಅನ್ನುವಂತಹ ದೃಷ್ಟಿಯಿಂದ ಭೂವರಾಹ ಸ್ವಾಮಿಯ ಹೋಮವನ್ನು ಮಾಡ್ತಾ ಇದ್ದೇವೆ. ನಿಮ್ಮ ಎಲ್ಲ ರೀತಿಯ ಭೂವರಾಹ ಸ್ವಾಮಿ ಅನುಗ್ರಹದಿಂದ ಎಲ್ಲ ರೀತಿಯ ಒಂದು ಭೂಮಿ ಸಂಬಂಧಪಟ್ಟಂತಹ ಸಮಸ್ಯೆಗಳು ಸಹ ಪರಿಹಾರವಾಗಬೇಕು. ಅದರ ಜೊತೆಯಲ್ಲಿ ನಿಮ್ಮೆಲ್ಲರ ಸರ್ಪದೋಷಗಳ ಪರಿಹಾರಕ್ಕೋಸ್ಕರವಾಗಿ ಆಶ್ಲೇಷ ಬಲಿಪೂಜೆ ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಬಹಳಷ್ಟು ಜನಕ್ಕೆ ಸರ್ಪದೋಷದಿಂದಾಗಿ ವಿವಾಹ ಆಗ್ತಾ ಇಲ್ಲ, ಸರ್ಪದೋಷದಿಂದಾಗಿ ಉದ್ಯೋಗ ಸಿಗ್ತಾ ಇಲ್ಲ, ಸರ್ಪದೋಷದಿಂದ ವ್ಯಾಪಾರ ವ್ಯವಹಾರ ಸಮಸ್ಯೆಗಳು, ಸರ್ಪದೋಷದಿಂದಾಗಿ ಆರೋಗ್ಯ ಬಾಧೆ, ಹೀಗೆ ಸರ್ಪಶಾಪಾತ್ ಕುಲಕ್ಷಯ, ಸರ್ಪಾದಿ ದೋಷಗಳಿಂದಾಗಿ ಏನೇನು ಸಮಸ್ಯೆಗಳನ್ನು ನೀವು ಅನುಭವಿಸ್ತಾ ಇದ್ದೀರೋ ಅದೆಲ್ಲ ಪರಿಹಾರವಾಗಬೇಕು ಅಂತ ಆಶ್ಲೇಷ ಬಲಿಪೂಜೆ ಸರ್ಪಶಾಂತಿ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು ಅಂತ ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ. ಗುರುದೋಷ ಗುರುಬಲ ಸಿಗಬೇಕು, ಗುರುದೋಷ ಪರಿಹಾರವಾಗಿ ಗುರುಬಲ ಪ್ರಾಪ್ತಿಯಾಗಬೇಕು ಅನ್ನುವ ಕಾರಣಕ್ಕೆ ಗುರುಶಾಂತಿ ಹೋಮವನ್ನ, ಅಷ್ಟಮ ಶನಿ, ಪಂಚಮ ಶನಿ, ಅರ್ಧಾಷ್ಟಮ ಶನಿ, ಸಾಡೇ ಸಾತಿ ಇತ್ಯಾದಿ ಶನಿ ಮಹಾದಶೆ, ಅಂತರ್ದಶೆ, ಪ್ರಾಣದಶೆ, ಸೂಕ್ಷ್ಮದಶೆ, ಶನಿ ಪ್ರಭಾವಗಳು ಎಲ್ಲೇ ದೋಷಪೂರ್ವಕವಾಗಿದ್ದರೆ ಅದೆಲ್ಲ ಪರಿಹಾರವಾಗಿ ಶನೇಶ್ವರ ಗ್ರಹಾನುಗ್ರಹ ಸಿಗಬೇಕು ಅನ್ನುವ ಕಾರಣದಿಂದ ಶನಿಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಗ್ರಹಚಾರಗಳ ಪರಿಹಾರಕ್ಕೋಸ್ಕರ ನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಗಣಪತಿಯಿಂದ ಆರಂಭ, ಈ ವರ್ಷ ಗಣಪತಿಯಿಂದ ಆರಂಭವಾಗಲಿ ಅಂತ ಐಶ್ವರ್ಯ ಮಹಾಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಆಂಗ್ಲ ನೂತನ ಸಂವತ್ಸರದಲ್ಲಿ ಯಾವುದೇ ರೀತಿಯಾದಂಥ 2026 ನಮ್ಮ ಆಂಗ್ಲ ನೂತನ ಸಂವತ್ಸರ ನಿಮಗೆ ಸಂಪೂರ್ಣ ಯಶಸ್ಸನ್ನು ಕೊಡಬೇಕು, ಅಭಿವೃದ್ಧಿಯನ್ನು ಕೊಡಬೇಕು, ಎಲ್ಲ ಸತ್ಕಾರ್ಯಗಳಲ್ಲಿ ನಿರ್ವಿಘ್ನತೆಯನ್ನು ಕೊಡಬೇಕು, ನೀವು ಕೈ ಹಾಕಿದ ಕೆಲಸಗಳೆಲ್ಲ ಯಶಸ್ವಿಯಾಗಿ ಆಗಬೇಕು, ಯಾವುದೇ ರೀತಿಯಾದಂತಹ ತೊಂದರೆ ತಾಪತ್ರಯಗಳಾಗಬಾರದು ಅನ್ನುವಂತಹ ದೃಷ್ಟಿಕೋನ. ಸೊ ಈ ಒಂದು ವಿಶೇಷವಾದಂತಹ ಐಶ್ವರ್ಯ ಗಣಪತಿ ಹೋಮವನ್ನ ಪ್ರಪ್ರಥಮವಾಗಿ ನಮ್ಮ ಯಾಗಶಾಲೆಯಲ್ಲಿ ಮಾಡ್ತಾ ಇರತಕ್ಕಂಥದ್ದು. ಈ ಒಂದು ವಿಶೇಷವಾದಂತಹ ಐಶ್ವರ್ಯ ಗಣಪತಿ ಹೋಮವನ್ನ ನಾವು ಬಹಳ ವಿಶೇಷವಾದ ದ್ರವ್ಯಗಳಿಂದ ಮಾಡುವಂತಹದ್ದು ಐಶ್ವರ್ಯ ಗಣಪತಿ ಹೋಮ. ಇದ್ರ ಜೊತೆಯಲ್ಲಿ ಸ್ವರ್ಣಾಕರ್ಷಣ ಭೈರವ ಹೋಮ, ಆಶ್ಲೇಷ ಬಲಿ ಪೂಜೆ, ಇಷ್ಟೆಲ್ಲ ಹೋಮಗಳನ್ನ ಮಾಡಿ ಸಂಕಲ್ಪ ಸೇವಾ ಪ್ರಸಾದ ಬಹಳ ವಿಶೇಷವಾಗಿದೆ. ವರ್ಷದ ಆದಿಯಲ್ಲಿ ಒಂಥರ ನ್ಯೂ ಇಯರ್ ಗಿಫ್ಟ್ ತರ ಒಂದು ವಿಶೇಷವಾದಂತಹ ಉಪರತ್ನಗಳ ನವರತ್ನ ಮಾಲೆಯನ್ನು ಕೊಡ್ತಾ ಇದ್ದೇವೆ. 6 ಸೆಟ್ ಉಪರತ್ನ ಇದೆ ಅದರೊಳಗಡೆ. ನವರತ್ನಗಳದ್ದು 9 × 6, 6 ಸೆಟ್ ಉಪರತ್ನಗಳಿರ್ತಕ್ಕಂಥ ಒಂದು ವಿಶೇಷವಾದಂತಹ ನವರತ್ನ ಮಾಲೆ. ಅದರಲ್ಲಿ ರುದ್ರಾಕ್ಷಿಯು ಸಹ ಆದಿಯಂತಿದೆಲ್ಲ ಸೇರಿಸಿದ್ದೇವೆ. ಈ ವಿಶೇಷವಾದ ಉಪರತ್ನಗಳ ಮಾಲೆಯನ್ನ ನಾವು ನಾಳೆಯ ಒಂದು ವಿಶೇಷವಾದಂತಹ ಎಲ್ಲ ಹೋಮಗಳಲ್ಲಿ ಇಟ್ಟು ಅದನ್ನ ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತಕ್ಕಂಥದ್ದು. ಸೊ ನೀವು ಧರಿಸುವ ಆ ಒಂದು ಉಪರತ್ನಗಳ ನವರತ್ನ ಮಾಲೆ ಐಶ್ವರ್ಯ ಗಣಪತಿ ಹೋಮ, ಸ್ವರ್ಣಾಕರ್ಷಣ ಭೈರವ ಹೋಮ ಹಾಗೂ ಬಹಳ ವಿಶೇಷವಾಗಿ ನಿಮ್ಮ ಸರ್ಪದೋಷಗಳಲ್ಲಿ ಪರಿಹಾರ ಮಾಡತಕ್ಕಂಥ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮಾದಿಗಳಲ್ಲಿ ಎನರ್ಜೈಸ್ ಆಗಿರ್ತದೆ. ಎಲ್ಲ ನಿಮ್ಮ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ರೂ ಪರಿಹಾರವಾಗಬೇಕು. ಭೂಮಿಗೆ ಸಂಬಂಧಪಟ್ಟಂತಹ ಸಮಸ್ಯೆ ಇದ್ರೆ ಭೂವರಾಹ ಸ್ವಾಮಿ ಹೋಮದಲ್ಲಿ ಎನರ್ಜೈಸ್ ಆಗಿರುತ್ತೆ. ಸೊ ಆ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನವನ್ನ ಹಣೆಯಲ್ಲಿಟ್ಟುಕೊಂಡು, ಹಣೆಗೆ ಹಚ್ಚಿಕೊಂಡು ಆ ಒಂದು ಉಪರತ್ನಗಳ ನವರತ್ನ ಮಾಲೆಯನ್ನ ಕುತ್ತಿಗೆಯಲ್ಲಿ ಧರಿಸಿ ಬಿಟ್ಟರೆ ಸಾಕು. ಚಂದ ಮಾಡಿ ಒಂದು ಬಾಕ್ಸ್ನಲ್ಲಿ ಹಾಕಿ ಕಳಿಸ್ಕೊಡ್ತೇವೆ. ಸೊ ನಿಮಗೆ ಖಂಡಿತವಾಗಿ ಸೋಮವಾರ ನಾವು ಇಲ್ಲಿಂದ, ಭಾನುವಾರ ನಾಳೆ ರಜಾ, ನಾಡಿದ್ದು ಭಾನುವಾರ ರಜಾ, ನಾಳೆ ಶನಿವಾರ ಹೋಮ, ನಾಡಿದ್ದು ಭಾನುವಾರ ರಜೆ ಇರ್ತದೆ. ಸೋಮವಾರ ದಿವಸ ಬೆಳಗ್ಗೆ ನಾವು ಸ್ಪೀಡ್ ಪೋಸ್ಟ್ ಅಲ್ಲಿ ಎಲ್ಲಾ ಪ್ರಸಾದಗಳನ್ನು ಕಳಿಸಿಕೊಡ್ತೇವೆ. ಸೊ ಅದರಿಂದ ಸೋಮವಾರ ಇಲ್ಲಿಂದ ಪ್ರಸಾದ ಎಲ್ಲ ಡಿಸ್ಪ್ಯಾಚ್ ಆಗ್ಬಿಡುತ್ತೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡಿ. ನಮ್ಮ ಸಂಕಲ್ಪ ಸೇವಾ ಶುಲ್ಕ 1251, 1251, 1251, 1251, 1251. ಅಲ್ಲಿ ನಮ್ಮ ಸಂಕಲ್ಪ ಸೇವಾ ಟ್ರಸ್ಟ್ದು QR code ಇರ್ತದೆ, ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ. ಅದನ್ನ ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡಿ, ಪೇಮೆಂಟ್ ಸ್ಕ್ರೀನ್ ಶಾಟ್ ಅನ್ನ ಕಡ್ಡಾಯವಾಗಿ ನಮಗೆ ವಾಟ್ಸಪ್ ಮಾಡಬೇಕಾಗ್ತದೆ. ಸೊ ಅದನ್ನು ನೋಡಿಕೊಂಡು ನಿಮ್ಮ ವಿವರಗಳನ್ನು ಸಹ ವಾಟ್ಸಪ್ ಮಾಡಿದ್ರೆ ಅದನ್ನು ನೋಡಿಕೊಂಡು ಬರೆದುಕೊಳ್ಳಲಾಗ್ತದೆ. ಸಂಕಲ್ಪ ಸೇವೆಗೆ ನಿಮ್ಮ ಹೆಸರು ಸೇರಿಸಿಕೊಳ್ಳಲಾಗಿದೆ ಅಂತ ನಿಮಗೊಂದು ರಿಪ್ಲೈ ಮೆಸೇಜ್ ಬರ್ತದೆ. ಸೊ ಆದ್ರಿಂದ ದಯವಿಟ್ಟು ಬೇಗ ಬೇಗ ನಿಮ್ಮ ವಿವರಗಳನ್ನೆಲ್ಲ ವಾಟ್ಸಪ್ ಮಾಡಿ ನಮಗೆ. ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ. ನಮಗೇನು ಗೊತ್ತಿಲ್ಲ ಗುರುಗಳೇ, ಬರೇ ಹೆಸರು ನಿಮ್ಮ ಅಡ್ರೆಸ್ ಕಳಿಸ್ಕೊಟ್ರೆ ಸಾಕು. ರಾಶಿ ಮಾತ್ರ ಗೊತ್ತು, ಹೆಸರು ರಾಶಿ ಮಾತ್ರ ಕಳಿಸ್ಕೊಡಿ. ಇಲ್ಲ ನಕ್ಷತ್ರ ರಾಶಿ ಗೊತ್ತು, ನಕ್ಷತ್ರ ರಾಶಿ ಹೆಸರು ವಿಳಾಸ ಕಳಿಸ್ಕೊಡಿ. ಗೋತ್ರ ಗೊತ್ತಿದ್ರೆ ಹಾಕಿ, ಗೊತ್ತಿಲ್ಲ ಅಂದ್ರೆ ಬೇಡ. ಸೊ ಒಟ್ಟ ನಿಮ್ಮ ವಿವರಗಳ ಏನ್ ಗೊತ್ತಿದೆ ಅದನ್ನ ನಮ್ಮ ವಾಟ್ಸಪ್ ಮಾಡ್ಕೊಂಡ್ರೆ ನಾಳೆ ಬೆಳಗ್ಗೆ 6 ಗಂಟೆಯಿಂದ 6:30 ಒಳಗಡೆ ಸಂಕಲ್ಪ ಸೇವೆ ಅನ್ನುವಂಥದ್ದು ಆರಂಭವಾಗಲಿದೆ. ಲೈವ್ ಅಲ್ಲಿ ನಾನೇ ಖುದ್ದು ಕೂತ್ಕೊಂಡು ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ನಿಮ್ಮ ಹೆಸರು ಸಂಕಲ್ಪ ಆಗುವುದನ್ನ ನೀವು ಕಣ್ಣಾರೆ ನೋಡಬಹುದು, ಕೇಳಿಸ್ಕೊಳ್ಬಹುದು, ಕಾಣುತ್ತೆ, ಲೈವ್ ಇರುತ್ತೆ ಸಂಕಲ್ಪ ಸೇವೆ. ಆಮೇಲೆ 10:30ಯಿಂದ ಹೋಮಗಳೆಲ್ಲ ಲೈವ್ ಇರುತ್ತೆ.
ಎಲ್ಲ ಹೋಮಗಳು ಮಧ್ಯಾಹ್ನವರೆಗೂ ಇರ್ತದೆ. ಒಂದು 4 ಗಂಟೆಗಳ ಕಾಲ, 3 ಗಂಟೆ 4 ಗಂಟೆ ಆಶ್ಲೇಷ ಬಲಿ ಎಲ್ಲ ಇದ್ದಾಗ 4 ಗಂಟೆಗಳ ಕಾಲ ಸತತವಾಗಿ live ಇರ್ತದೆ, ಯಾವುದೇ ಕಟ್ಟಿಲ್ಲದೆ ಸತತವಾಗಿ live ಇರ್ತದೆ. ಸೊ ಎಲ್ಲಾ ಹೋಮ ಎಲ್ಲ ಮುಗಿದ ಮೇಲೆ ಸಂಜೆ ನಾವು ರಾತ್ರಿ ಆ ಹೋಮದ ಭಸ್ಮವನ್ನೆಲ್ಲ ಶೇಖರಿಸಿ ಪ್ಯಾಕ್ ಮಾಡಿ ಭಾನುವಾರ ಎಲ್ಲ ಪ್ಯಾಕ್ ಮಾಡಲಾಗ್ತದೆ. ಸೋಮವಾರ ದಿವಸ ನಾವು ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ, ಭಾನುವಾರ ಗೌರ್ಮೆಂಟ್ ಹಾಲಿಡೇ ಆದ್ರಿಂದ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ಬೇಗ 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 ನಿಮ್ಮ ವಿವರಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ 6361335497, ಈ ನಂಬರ್ಗೆ ವಾಟ್ಸಪ್ ಮಾಡಬಹುದು, ಕರೆ ಮಾಡಬಹುದು. ಇನ್ನೂ ಒಂದು ನಂಬರ್ ಇದೆ 9113295125, ಈ ನಂಬರ್ಗೂ ಸಹ ನೀವು ವಿವರಗಳನ್ನು ಕಳಿಸಬಹುದು, ವಾಟ್ಸಪ್ ಮಾಡಬಹುದು, ಕಾಲ್ ಮಾಡಬಹುದು. ನೀವು ಮಂಡಲ ರಚನೆಯನ್ನ, ಆಶ್ಲೇಷ ಬಲಿ ಮಂಡಲ ರಚನೆ ಹಾಗೂ ಮಹಾಗಣಪತಿ ಇತ್ಯಾದಿ ಎಲ್ಲ ಮಂಡಲ ರಚನೆಯನ್ನು ನೀವು ನೋಡ್ತಾ ಇರ್ತೀರಿ. ಸೊ ಆದ್ರಿಂದ ಈ ಒಂದು ವಿಶೇಷವಾದಂತಹ ಲೈವ್ ಹೋಮಗಳಲ್ಲಿ ನಿಮ್ಮ ಹೆಸರನ್ನ ಸಂಕಲ್ಪ ಸೇವೆಗೆ ಕೊಡಬೇಕು ಅನ್ಕೊಂಡವರು ಖಂಡಿತವಾಗಿ ಅವಕಾಶ ಇದೆ. ಸ್ಕ್ರೀನ್ ಮೇಲೆ ಕಾಣುವಂತಹ ವಿವರಗಳಿಗೆ ನಂಬರ್ಗಳಿಗೆ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಂಡ್ರಾಯ್ತು. ಉಪರತ್ನಗಳ 6 ಸೆಟ್, 1 ಸೆಟ್ ಅಲ್ಲ, 2 ಸೆಟ್ ಅಲ್ಲ, 3 ಸೆಟ್ ಅಲ್ಲ, 6 ಸೆಟ್ ಉಪರತ್ನಗಳಿರುತ್ತದೆ. ಸೊ ಆ 6 ಸೆಟ್ ಉಪರತ್ನಗಳ ಒಂದು ನವರತ್ನ ಮಾಲೆಯನ್ನ ನಾವು ನಾಳೆಯ ದಿವಸ ಐಶ್ವರ್ಯ ಗಣಪತಿ ಹೋಮ, ಸ್ವರ್ಣಾಕರ್ಷಣ ಭೈರವ ಹೋಮ, ಭೂ ಲಕ್ಷ್ಮೀ ಭೂವರಾಹ ಸ್ವಾಮಿಯ ಹೋಮ, ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಾದಿಗಳೆಲ್ಲದನ್ನಿಟ್ಟು ಎನರ್ಜೈಸ್ ಮಾಡಿ ನಾವು ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಕಳುಹಿಸಿಕೊಡ್ತಕ್ಕಂಥದ್ದಾಗಿರ್ತದೆ. ಸೊ ದಯವಿಟ್ಟು ದಯವಿಟ್ಟು ಇಂಥ ಒಂದು ಅದ್ಭುತವಾದ ಪ್ರಸಾದ, ಅದ್ಭುತವಾದಂತಹ ಒಂದು ದೇವತಾ ಕಾರ್ಯಗಳನ್ನ ಮಿಸ್ ಮಾಡ್ಕೊಳ್ಬೇಡಿ. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ವಾಟ್ಸಪ್ ಮಾಡ್ಕೊಳ್ಳಿ. ಏನಾರು ಅನುಮಾನ ಇದ್ರೆ ನಮಗೆ ಕರೆ ಮಾಡಿ, ನಮ್ಮ ಹತ್ರ ಮಾತಾಡಿ, ಎಲ್ಲ ವಿಚಾರಗಳನ್ನ ತಿಳ್ಕೊಳ್ಳಿ. ಖಂಡಿತವಾಗಿ ಒಳ್ಳೇದಾಗ್ಲಿ. ವೀಕ್ಷಕರೇ, ನಾಳೆ ಅಂದ್ರೆ 3ನೇ ತಾರೀಕು ಶನಿವಾರ ಹುಣ್ಣಿಮೆಯ ದಿವಸ ನಾಳೆ ನಮ್ಮ ಯಾಗಶಾಲೆಯಲ್ಲಿ ಬಹಳ ವಿಶೇಷವಾದಂತಹ ದೇವತಾರಾಧನೆಗಳನ್ನ ಮಾಡಲಾಗ್ತಾ ಇದೆ. ಆಂಗ್ಲ ನೂತನ ಸಂವತ್ಸರ ಏನು ಆರಂಭವಾಗಿದೆ, ಆರಂಭಗಳು ಯಾವಾಗಲೂ ಮಹಾಗಣಪತಿಯಿಂದ ಆಗಬೇಕು ಅಂತ ಈ ಬಾರಿ ವಿಶೇಷವಾಗಿ ನಾವು ಐಶ್ವರ್ಯ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಐಶ್ವರ್ಯ ಗಣಪತಿ ಹೋಮದೊಂದಿಗೆ ನೀವು ಅಡಮಾನ ಇಟ್ಟ ಬಂಗಾರವನ್ನ ಬಿಡಿಸಿಕೊಳ್ಳುವಂತಾಗಬೇಕು ಅಥವಾ ಬಂಗಾರದ ಒಂದು ಖರೀದಿಯ ಯೋಗ ಫಲಗಳು ಸಿಗಬೇಕು, ಬಂಗಾರದ ವಿಚಾರದಲ್ಲಿ ಅನುಕೂಲವಾಗಬೇಕು ಅನ್ನುವ ಕಾರಣಕ್ಕೆ ಸ್ವರ್ಣಾಕರ್ಷಣ ಭೈರವ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ನೀವು ಮಾರಾಟ ಮಾಡಬೇಕು ಅನ್ಕೊಂಡಿರುವಂತಹ ಭೂಮಿಯಲ್ಲಿ ಅಥವಾ ಖರೀದಿ ಮಾಡಬೇಕು ಅನ್ಕೊಂತಹ ಭೂಮಿ ವ್ಯವಹಾರಗಳು ಅಥವಾ ಯಾವುದೇ ವಿಧದಾದಂತಹ ಭೂಮಿಯ ಸಂಬಂಧಿತವಾದಂತಹ ಸಮಸ್ಯೆಗಳು ನಿಮ್ಮಿದ್ದಲ್ಲಿ, ಪಿತ್ರಾರ್ಜಿತ ಆಸ್ತಿ ಭೂಮಿ ವಿಚಾರಗಳಿರಬಹುದು, ಯಾವುದೇ ಭೂಮಿ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಂತಹ ವ್ಯವಹಾರಗಳಿರಲಿ, ಆ ಸಮಸ್ಯೆಗಳು ಪರಿಹಾರವಾಗಬೇಕು ಅನ್ನುವಂತಹ ದೃಷ್ಟಿಯಿಂದ ಭೂವರಾಹ ಸ್ವಾಮಿಯ ಹೋಮವನ್ನು ಮಾಡ್ತಾ ಇದ್ದೇವೆ.
ನಿಮ್ಮ ಎಲ್ಲ ರೀತಿಯ ಭೂವರಾಸ್ವಾಮಿ ಅನುಗ್ರಹದಿಂದ ಎಲ್ಲ ರೀತಿಯ ಒಂದು ಭೂಮಿ ಸಂಬಂಧಪಟ್ಟಂತಹ ಸಮಸ್ಯೆಗಳು ಸಹ ಪರಿಹಾರವಾಗಬೇಕು. ಅದರ ಜೊತೆಯಲ್ಲಿ ನಿಮ್ಮೆಲ್ಲರ ಸರ್ಪದೋಷಗಳ ಪರಿಹಾರಕ್ಕೋಸ್ಕರವಾಗಿ ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಬಹಳಷ್ಟು ಜನಕ್ಕೆ ಸರ್ಪದೋಷದಿಂದಾಗಿ ವಿವಾಹ ಆಗ್ತಾ ಇಲ್ಲ, ಸರ್ಪದೋಷದಿಂದಾಗಿ ಉದ್ಯೋಗ ಸಿಗ್ತಾ ಇಲ್ಲ, ಸರ್ಪದೋಷದಿಂದ ವ್ಯಾಪಾರ ವ್ಯವಹಾರ ಸಮಸ್ಯೆಗಳು, ಸರ್ಪದೋಷದಿಂದಾಗಿ ಆರೋಗ್ಯ ಬಾಧೆ, ಹೀಗೆ ಸರ್ಪಶಾಪಾತ್ ಕುಲಕ್ಷಯ, ಸರ್ಪಾದಿ ದೋಷಗಳಿಂದಾಗಿ ಏನೇನು ಸಮಸ್ಯೆಗಳನ್ನು ನೀವು ಅನುಭವಿಸ್ತಾ ಇದ್ದೀರೋ ಅದೆಲ್ಲ ಪರಿಹಾರವಾಗಬೇಕು ಅಂತ ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು ಅಂತ ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ. ಗುರುದೋಷ, ಗುರುಬಲ ಸಿಗಬೇಕು, ಗುರುದೋಷ ಪರಿಹಾರವಾಗಿ ಗುರುಬಲ ಪ್ರಾಪ್ತಿಯಾಗಬೇಕು ಅನ್ನುವ ಕಾರಣಕ್ಕೆ ಗುರುಶಾಂತಿ ಹೋಮವನ್ನ, ಅಷ್ಟಮ ಶನಿ, ಪಂಚಮ ಶನಿ, ಅರ್ಧಾಷ್ಟಮ ಶನಿ, ಸಾಡೆ ಸಾತಿ ಇತ್ಯಾದಿ ಶನಿ ಮಹಾದಶೆ, ಅಂತರ್ದಶೆ, ಪ್ರಾಣದಶೆ, ಸೂಕ್ಷ್ಮದಶೆ, ಶನಿ ಪ್ರಭಾವಗಳು ಎಲ್ಲೇ ದೋಷಪೂರ್ವಕವಾಗಿದ್ದರೆ ಅದೆಲ್ಲ ಪರಿಹಾರವಾಗಿ ಶನೇಶ್ವರ ಗ್ರಹಾನುಗ್ರಹ ಸಿಗಬೇಕು ಅನ್ನುವ ಕಾರಣದಿಂದ ಶನಿಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಗ್ರಹಚಾರಗಳ ಪರಿಹಾರಕ್ಕೋಸ್ಕರ ನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಗಣಪತಿಯಿಂದ ಆರಂಭ, ಈ ವರ್ಷ ಗಣಪತಿಯಿಂದ ಆರಂಭವಾಗಲಿ ಅಂತ ಐಶ್ವರ್ಯ ಮಹಾಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಆಂಗ್ಲ ನೂತನ ಸಂವತ್ಸರದಲ್ಲಿ ಯಾವುದೇ ರೀತಿಯಾದಂಥ 2026 ನಮ್ಮ ಆಂಗ್ಲ ನೂತನ ಸಂವತ್ಸರ ನಿಮಗೆ ಸಂಪೂರ್ಣ ಯಶಸ್ಸನ್ನು ಕೊಡಬೇಕು, ಅಭಿವೃದ್ಧಿಯನ್ನು ಕೊಡಬೇಕು, ಎಲ್ಲ ಸತ್ಕಾರ್ಯಗಳಲ್ಲಿ ನಿರ್ವಿಘ್ನತೆಯನ್ನು ಕೊಡಬೇಕು, ನೀವು ಕೈ ಹಾಕಿದ ಕೆಲಸಗಳೆಲ್ಲ ಯಶಸ್ವಿಯಾಗಿ ಆಗಬೇಕು, ಯಾವುದೇ ರೀತಿಯಾದಂತಹ ತೊಂದರೆ ತಾಪತ್ರಯಗಳಾಗಬಾರದು ಅನ್ನುವಂತಹ ದೃಷ್ಟಿಕೋನ. ಸೊ ಈ ಒಂದು ವಿಶೇಷವಾದಂತಹ ಐಶ್ವರ್ಯ ಗಣಪತಿ ಹೋಮವನ್ನ ಪ್ರಪ್ರಥಮವಾಗಿ ನಮ್ಮ ಯಾಗಶಾಲೆಯಲ್ಲಿ ಮಾಡ್ತಾ ಇರತಕ್ಕಂಥದ್ದು. ಈ ಒಂದು ವಿಶೇಷವಾದಂತಹ ಐಶ್ವರ್ಯ ಗಣಪತಿ ಹೋಮವನ್ನ ನಾವು ಬಹಳ ವಿಶೇಷವಾದ ದ್ರವ್ಯಗಳಿಂದ ಮಾಡುವಂತಹದ್ದು ಐಶ್ವರ್ಯ ಗಣಪತಿ ಹೋಮ. ಇದ್ರ ಜೊತೆಯಲ್ಲಿ ಸ್ವರ್ಣಾಕರ್ಷಣ ಭೈರವ ಹೋಮ, ಆಶ್ಲೇಷ ಬಲಿ ಪೂಜೆ, ಇಷ್ಟೆಲ್ಲ ಹೋಮಗಳನ್ನ ಮಾಡಿ ಸಂಕಲ್ಪ ಸೇವಾ ಪ್ರಸಾದ ಬಹಳ ವಿಶೇಷವಾಗಿದೆ. ವರ್ಷದ ಆದಿಯಲ್ಲಿ ಒಂಥರ ನ್ಯೂ ಇಯರ್ ಗಿಫ್ಟ್ ತರ ಒಂದು ವಿಶೇಷವಾದಂತಹ ಉಪರತ್ನಗಳ ನವರತ್ನ ಮಾಲೆಯನ್ನು ಕೊಡ್ತಾ ಇದ್ದೇವೆ. 6 ಸೆಟ್ ಉಪರತ್ನ ಇದೆ ಅದರೊಳಗಡೆ. ನವರತ್ನಗಳದ್ದು 9 × 6, 6 ಸೆಟ್ ಉಪರತ್ನಗಳಿರ್ತಕ್ಕಂಥ ಒಂದು ವಿಶೇಷವಾದಂತಹ ನವರತ್ನ ಮಾಲೆ, ಅದರಲ್ಲಿ ರುದ್ರಾಕ್ಷಿಯು ಸಹ ಆದಿಯಂತಿದೆಲ್ಲ ಸೇರಿಸಿದ್ದೇವೆ. ಈ ವಿಶೇಷವಾದ ಉಪರತ್ನಗಳ ಮಾಲೆಯನ್ನ ನಾವು ನಾಳೆಯ ಒಂದು ವಿಶೇಷವಾದಂತಹ ಎಲ್ಲ ಹೋಮಗಳಲ್ಲಿ ಇಟ್ಟು ಅದನ್ನ ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತಕ್ಕಂಥದ್ದು. ಸೊ ನೀವು ಧರಿಸುವ ಆ ಒಂದು ಉಪರತ್ನಗಳ ನವರತ್ನ ಮಾಲೆ ಐಶ್ವರ್ಯ ಗಣಪತಿ ಹೋಮ, ಸ್ವರ್ಣಾಕರ್ಷಣ ಭೈರವ ಹೋಮ ಹಾಗೂ ಬಹಳ ವಿಶೇಷ. ನಾಡಿದ್ದು ಭಾನುವಾರ ರಜಾ, ನಾಳೆ ಶನಿವಾರ ಹೋಮ, ನಾಡಿದ್ದು ಭಾನುವಾರ ರಜೆ ಇರ್ತದೆ. ಸೋಮವಾರ ದಿವಸ ಬೆಳಗ್ಗೆ ನಾವು ಸ್ಪೀಡ್ ಪೋಸ್ಟ್ ಅಲ್ಲಿ ಎಲ್ಲಾ ಪ್ರಸಾದಗಳನ್ನು ಕಳಿಸಿಕೊಡ್ತೇವೆ. ಸೊ ಅದರಿಂದ ಸೋಮವಾರ ಇಲ್ಲಿಂದ ಪ್ರಸಾದ ಎಲ್ಲ ಡಿಸ್ಪ್ಯಾಚ್ ಆಗ್ಬಿಡುತ್ತೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡಿ. ನಮ್ಮ ಸಂಕಲ್ಪ ಸೇವಾ ಶುಲ್ಕ 1251, 1251, 1251, 1251, 1251. ಅಲ್ಲಿ ನಮ್ಮ ಸಂಕಲ್ಪ ಸೇವಾ ಟ್ರಸ್ಟ್ದು QR code ಇರ್ತದೆ, ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ. ಅದನ್ನ ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡಿ, ಪೇಮೆಂಟ್ ಸ್ಕ್ರೀನ್ ಶಾಟ್ ಅನ್ನ ಕಡ್ಡಾಯವಾಗಿ ನಮಗೆ ವಾಟ್ಸಪ್ ಮಾಡಬೇಕಾಗ್ತದೆ. ಸೊ ಅದನ್ನು ನೋಡಿಕೊಂಡು ನಿಮ್ಮ ವಿವರಗಳನ್ನು ಸಹ ವಾಟ್ಸಪ್ ಮಾಡಿದ್ರೆ ಅದನ್ನು ನೋಡಿಕೊಂಡು ಬರೆದುಕೊಳ್ಳಲಾಗ್ತದೆ. ಸಂಕಲ್ಪ ಸೇವೆಗೆ ನಿಮ್ಮ ಹೆಸರು ಸೇರಿಸಿಕೊಳ್ಳಲಾಗಿದೆ ಅಂತ ನಿಮಗೊಂದು ರಿಪ್ಲೈ ಮೆಸೇಜ್ ಬರ್ತದೆ. ಸೊ ಆದ್ರಿಂದ ದಯವಿಟ್ಟು ಬೇಗ ಬೇಗ ನಿಮ್ಮ ವಿವರಗಳನ್ನೆಲ್ಲ ವಾಟ್ಸಪ್ ಮಾಡಿ ನಮಗೆ. ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ. ನಮಗೇನು ಗೊತ್ತಿಲ್ಲ ಗುರುಗಳೇ, ಬರೇ ಹೆಸರು ನಿಮ್ಮ ಅಡ್ರೆಸ್ ಕಳಿಸ್ಕೊಟ್ರೆ ಸಾಕು. ರಾಶಿ ಮಾತ್ರ ಗೊತ್ತು, ಹೆಸರು ರಾಶಿ ಮಾತ್ರ ಕಳಿಸ್ಕೊಡಿ. ಇಲ್ಲ ನಕ್ಷತ್ರ ರಾಶಿ ಗೊತ್ತು, ನಕ್ಷತ್ರ ರಾಶಿ ಹೆಸರು ವಿಳಾಸ ಕಳಿಸ್ಕೊಡಿ. ಗೋತ್ರ ಗೊತ್ತಿದ್ರೆ ಹಾಕಿ, ಗೊತ್ತಿಲ್ಲ ಅಂದ್ರೆ ಬೇಡ. ಸೊ ಒಟ್ಟ ನಿಮ್ಮ ವಿವರಗಳ ಏನ್ ಗೊತ್ತಿದೆ ಅದನ್ನ ನಮ್ಮ ವಾಟ್ಸಪ್ ಮಾಡ್ಕೊಂಡ್ರೆ ನಾಳೆ ಬೆಳಗ್ಗೆ 6 ಗಂಟೆಯಿಂದ 6:30 ಒಳಗಡೆ ಸಂಕಲ್ಪ ಸೇವೆ ಅನ್ನುವಂಥದ್ದು ಆರಂಭವಾಗಲಿದೆ. ಲೈವ್ ಅಲ್ಲಿ ನಾನೇ ಖುದ್ದು ಕೂತ್ಕೊಂಡು ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ನಿಮ್ಮ ಹೆಸರು ಸಂಕಲ್ಪ ಆಗುವುದನ್ನ ನೀವು ಕಣ್ಣಾರೆ ನೋಡಬಹುದು, ಕೇಳಿಸ್ಕೊಳ್ಬಹುದು, ಕಾಣುತ್ತೆ, ಲೈವ್ ಇರುತ್ತೆ ಸಂಕಲ್ಪ ಸೇವೆ. ಆಮೇಲೆ 10:30ಯಿಂದ ಹೋಮಗಳೆಲ್ಲ ಲೈವ್ ಇರುತ್ತೆ. ಎಲ್ಲಾ ಹೋಮಗಳು ಮಧ್ಯಾಹ್ನವರೆಗೂ ಇರ್ತದೆ. ಒಂದು 4 ಗಂಟೆಗಳ ಕಾಲ, 3 ಗಂಟೆ 4 ಗಂಟೆ ಆಶ್ಲೇಷ ಬಲಿ ಎಲ್ಲ ಇದ್ದಾಗ 4 ಗಂಟೆಗಳ ಕಾಲ ಸತತವಾಗಿ ಲೈವ್ ಇರ್ತದೆ, ಯಾವುದೇ ಕಟ್ಟಿಲ್ಲದೆ ಸತತವಾಗಿ ಲೈವ್ ಇರ್ತದೆ. ಸೊ ಎಲ್ಲಾ ಹೋಮ ಎಲ್ಲ ಮುಗಿದ ಮೇಲೆ ಸಂಜೆ ನಾವು ರಾತ್ರಿ ಆ ಹೋಮದ ಭಸ್ಮವನ್ನೆಲ್ಲ ಶೇಖರಿಸಿ ಪ್ಯಾಕ್ ಮಾಡಿ ಭಾನುವಾರ ಎಲ್ಲ ಪ್ಯಾಕ್ ಮಾಡಲಾಗ್ತದೆ. ಸೋಮವಾರ ದಿವಸ ನಾವು ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ, ಭಾನುವಾರ ಗೌರ್ಮೆಂಟ್ ಹಾಲಿಡೇ ಆದ್ರಿಂದ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ಬೇಗ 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 ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ 6361335497, ಈ ನಂಬರ್ಗೆ ವಾಟ್ಸಪ್ ಮಾಡಬಹುದು, ಕರೆ ಮಾಡಬಹುದು. ಇನ್ನೂ ಒಂದು ನಂಬರ್ ಇದೆ 9113295125, ಈ ನಂಬರ್ಗೂ ಸಹ ನೀವು ವಿವರಗಳನ್ನು ಕಳಿಸಬಹುದು, ವಾಟ್ಸಪ್ ಮಾಡಬಹುದು, ಕಾಲ್ ಮಾಡಬಹುದು. ನೀವು ಮಂಡಲ ರಚನೆಯನ್ನ, ಆಶ್ಲೇಷ ಬಲಿ ಮಂಡಲ ರಚನೆ ಹಾಗೂ ಮಹಾಗಣಪತಿ ಇತ್ಯಾದಿ ಎಲ್ಲ ಮಂಡಲ ರಚನೆಯನ್ನು ನೀವು ನೋಡ್ತಾ ಇರ್ತೀರಿ. ಸೊ ಆದ್ರಿಂದ ಈ ಒಂದು ವಿಶೇಷವಾದಂತಹ ಲೈವ್ ಹೋಮಗಳಲ್ಲಿ ನಿಮ್ಮ ಹೆಸರನ್ನ ಸಂಕಲ್ಪ ಸೇವೆಗೆ ಕೊಡಬೇಕು ಅನ್ಕೊಂಡವರು ಖಂಡಿತವಾಗಿ ಅವಕಾಶ ಇದೆ. ಸ್ಕ್ರೀನ್ ಮೇಲೆ ಕಾಣುವಂತಹ ವಿವರಗಳಿಗೆ ನಂಬರ್ಗಳಿಗೆ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಂಡ್ರಾಯ್ತು. ಉಪರತ್ನಗಳ 6 ಸೆಟ್, 1 ಸೆಟ್ ಅಲ್ಲ, 2 ಸೆಟ್ ಅಲ್ಲ, 3 ಸೆಟ್ ಅಲ್ಲ, 6 ಸೆಟ್ ಉಪರತ್ನಗಳಿರುತ್ತದೆ. ಸೊ ಆ 6 ಸೆಟ್ ಉಪರತ್ನಗಳ ಒಂದು ನವರತ್ನ ಮಾಲೆಯನ್ನ ನಾವು ನಾಳೆಯ ದಿವಸ ಐಶ್ವರ್ಯ ಗಣಪತಿ ಹೋಮ, ಸ್ವರ್ಣಾಕರ್ಷಣ ಭೈರವ ಹೋಮ, ಭೂ ಲಕ್ಷ್ಮೀ ಭೂವರಾಹ ಸ್ವಾಮಿಯ ಹೋಮ, ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಗುರುಶಾಂತಿ, ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಾದಿಗಳೆಲ್ಲದನ್ನಿಟ್ಟು ಎನರ್ಜೈಸ್ ಮಾಡಿ ನಾವು ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಕಳುಹಿಸಿಕೊಡ್ತಕ್ಕಂಥದ್ದಾಗಿರ್ತದೆ. ಸೊ ದಯವಿಟ್ಟು ದಯವಿಟ್ಟು ಇಂಥ ಒಂದು ಅದ್ಭುತವಾದ ಪ್ರಸಾದ, ಅದ್ಭುತವಾದಂತಹ ಒಂದು ದೇವತಾ ಕಾರ್ಯಗಳನ್ನು ಮಿಸ್ ಮಾಡ್ಕೊಳ್ಬೇಡಿ. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ವಾಟ್ಸಪ್ ಮಾಡ್ಕೊಳ್ಳಿ. ಏನಾರು ಅನುಮಾನ ಇದ್ರೆ ನಮಗೆ ಕರೆ ಮಾಡಿ, ನಮ್ಮ ಹತ್ರ ಮಾತಾಡಿ, ಎಲ್ಲ ವಿಚಾರಗಳನ್ನ ತಿಳ್ಕೊಳ್ಳಿ. ಖಂಡಿತವಾಗಿ ಒಳ್ಳೇದಾಗ್ಲಿ. ವೀಕ್ಷಕರೇ, ನಾಳೆ ಅಂದ್ರೆ 3ನೇ ತಾರೀಕು ಶನಿವಾರ ಹುಣ್ಣಿಮೆಯ ದಿವಸ ನಾಳೆ ನಮ್ಮ ಯಾಗಶಾಲೆಯಲ್ಲಿ ಬಹಳ ವಿಶೇಷವಾದಂತಹ ದೇವತಾರಾಧನೆಗಳನ್ನ ಮಾಡಲಾಗ್ತಾ ಇದೆ. ಆಂಗ್ಲ ನೂತನ ಸಂವತ್ಸರ ಏನು ಆರಂಭವಾಗಿದೆ. ಆರಂಭಗಳು ಯಾವಾಗಲೂ ಮಹಾಗಣಪತಿಯಿಂದ ಆಗಬೇಕು ಅಂತ ಈ ಬಾರಿ ವಿಶೇಷವಾಗಿ ನಾವು ಐಶ್ವರ್ಯ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಐಶ್ವರ್ಯ ಗಣಪತಿ ಹೋಮದೊಂದಿಗೆ ನೀವು ಅಡಮಾನ ಇಟ್ಟ ಬಂಗಾರವನ್ನ ಬಿಡಿಸಿಕೊಳ್ಳುವಂತಾಗಬೇಕು ಅಥವಾ ಬಂಗಾರದ ಒಂದು ಖರೀದಿಯ ಯೋಗ ಫಲಗಳು ಸಿಗಬೇಕು, ಬಂಗಾರದ ವಿಚಾರದಲ್ಲಿ ಅನುಕೂಲವಾಗಬೇಕು ಅನ್ನುವ ಕಾರಣಕ್ಕೆ ಸ್ವರ್ಣಾಕರ್ಷಣ ಭೈರವ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ನೀವು ಮಾರಾಟ ಮಾಡಬೇಕು ಅಂದ್ಕೊಂಡಿರುವಂತಹ ಭೂಮಿಯಲ್ಲಿ ಅಥವಾ ಖರೀದಿ ಮಾಡಬೇಕು ಅನ್ಕೊಂತಹ ಭೂಮಿ ವ್ಯವಹಾರಗಳು ಅಥವಾ ಯಾವುದೇ ವಿಧದಾದಂತಹ ಭೂಮಿಯ ಸಂಬಂಧಿತವಾದಂತಹ ಸಮಸ್ಯೆಗಳು ನಿಮಿದ್ದಲ್ಲಿ, ಪಿತ್ರಾರ್ಜಿತ ಆಸ್ತಿ ಭೂಮಿ ವಿಚಾರಗಳಿರಬಹುದು, ಯಾವುದೇ ಭೂಮಿ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಂತಹ ವ್ಯವಹಾರಗಳಿರಲಿ, ಆ ಸಮಸ್ಯೆಗಳು ಪರಿಹಾರವಾಗಬೇಕು ಅನ್ನುವಂತಹ ದೃಷ್ಟಿಯಿಂದ ಭೂವರಾಹ ಸ್ವಾಮಿಯ ಹೋಮವನ್ನು ಮಾಡ್ತಾ ಇದ್ದೇವೆ. ನಿಮ್ಮ ಎಲ್ಲ ರೀತಿಯ ಭೂವ